Hi guys, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಈ ಪರೀಕ್ಷೆಯ ದಿನಾಂಕ ಮತ್ತು ವೇಳಾಪಟ್ಟಿ ನೋಡ್ತಾ ಹೋಗೋಣ. ಯಾಕಂದರೆ CET ಎಕ್ಸಾಮ್ನ ಒಂದು ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಹೇಳ್ತಾ ಹೋಗ್ತೇನೆ. ಯಾಕಂದರೆ ಅದರದ್ದೇ ಆದಂತಹ ಒಂದು ಕೆಲವೊಂದು ವಿಚಿತ್ರವಾದಂತಹ ಒಂದು ರೂಲ್ಸ್ಗಳನ್ನು ಇವತ್ತು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಈ ರೂಲ್ಸ್ಗಳನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಯಾಕಂದರೆ ಆ ರೀತಿಯಲ್ಲಿ ರೂಲ್ಸ್ಗಳನ್ನು ಕೊಟ್ಟಿದ್ದಾರೆ. ಅಂದರೆ CET exam ನಡೀತಾ ಇದೆ ಇವಾಗ, ಹೌದಲ್ವಾ? ಹಾಗಾಗಿ ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಹಾಗಾದ್ರೆ. ಕರ್ನಾಟಕದ ವೃತ್ತಿಪರ ಕೋರ್ಸ್ಗಳಿಗೆ ಇಂಜಿನಿಯರಿಂಗ್, ಫಾರ್ಮಸಿ, ಡಿ ಆಯುರ್ವೇದ ಮುಂತಾದವು ಪ್ರವೇಶ ಪಡೆಯಲಿಕ್ಕೆ ಸಾಮಾನ್ಯ ಪ್ರವೇಶ ಪರೀಕ್ಷೆ CET 2025 April 16ರಂದು, 17, 16 ಮತ್ತು 17ರಂದು ನಡೆಯಲಿದೆ. ಈ ಪರೀಕ್ಷೆ ವಿವರಗಳು ಹೀಗಿವೆ. ಇದೇ ರೀತಿಯ ಎಲ್ಲ ಮಾಹಿತಿಗಳು. ಬನ್ನಿ ಹಾಗಾದರೆ ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋಣ. ಏಪ್ರಿಲ್ 16 ಮತ್ತು 2025 ಬುಧವಾರ ಭೌತಶಾಸ್ತ್ರ ಇದೆ. ಏಪ್ರಿಲ್ 16 2025 ಬುಧವಾರ ಭೌತಶಾಸ್ತ್ರ ಬೆಳಗ್ಗೆ 10:30ರಿಂದ 11:50ಕ್ಕೆ ಇದೆ. ರಸಾಯನಶಾಸ್ತ್ರ ಮಧ್ಯಾಹ್ನ 12:30ರಿಂದ 3:30ಕ್ಕೆ ಇಲ್ಲಿ ರಸಾಯನಶಾಸ್ತ್ರ ಪರೀಕ್ಷೆ ನಡೀತಿದೆ. ಏಪ್ರಿಲ್ 17 2025 ಗುರುವಾರ ಇಲ್ಲಿ ಗಣಿತಶಾಸ್ತ್ರ ಬೆಳಗ್ಗೆ 10:30ರಿಂದ 11:50ಕ್ಕೆ ನಡೀತಿದೆ. ಜೀವಶಾಸ್ತ್ರ ಮಧ್ಯಾಹ್ನ 2:30ರಿಂದ 3:50ಕ್ಕೆ ನಡೀತಿದೆ. ಪರೀಕ್ಷಾ ಕೇಂದ್ರದ ನಿಯಮಗಳು ಇಲ್ಲಿ ಪ್ರವೇಶ ಸಮಯ ಪರೀಕ್ಷೆಗೆ 1 ಗಂಟೆ ಮುಂಚಿತವಾಗಿ 9:30, 10, 1:30 ಕೇಂದ್ರ ತಲುಪಬೇಕು. ಇಲ್ಲಿ ಮುಖ್ಯವಾಗಿ ಮೊಬೈಲ್ ಗಡಿಯಾರ ನಿಷೇಧ ಮಾಡಲಾಗಿದೆ. ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಿಬ್ಬಂದಿ ಮೊಬೈಲ್ ಫೋನ್ ಅಥವಾ ಸ್ಮಾರ್ಟ್ ವಾಚ್ ತರುವುದು ಕಟ್ಟುನಿಟ್ಟಾಗಿ ಇಲ್ಲಿ ನಿರಾಕರಣೆ ಮಾಡಲಾಗಿದೆ. ಹಾಗೆ ಸುರಕ್ಷತಾ ವ್ಯವಸ್ಥೆ ಏನಪ್ಪ ಅಂದರೆ, ಇಲ್ಲಿ ಪರೀಕ್ಷೆ ಕೇಂದ್ರದ ಒಂದು ಸುತ್ತಲೂ 200 ಮೀಟರ್ ನಿಷೇಧಿತವಂತ ವಲಯ ಘೋಷಣೆಯಾಗಿದೆ ಮತ್ತು ಜೆರಾಕ್ಸ್ ಮತ್ತು ಫೋಟೋ ಹಾಗೂ ಕಾಪಿ ಅಂಗಡಿಗಳು ಮುಚ್ಚಿರ್ತವೆ. ಪೊಲೀಸ್ ಬಂದೋಬಸ್ತ್ ಪರೀಕ್ಷೆಗೆ 1 ಗಂಟೆ ಮುಂಚೆ ಮತ್ತು 10:30 ನಿಮಿಷ ನಂತರ ಇರ್ತದೆ. CCTV monitoring, ಪ್ರಶ್ನೆ ಪತ್ರಿಕೆ ತೆರೆಯುವುದರ ಮತ್ತು ಉತ್ತರ ಪತ್ರಿಕೆಗಳ ಸಂಗ್ರಹ CCTV ಕ್ಯಾಮೆರಾಗಳ ಅಡಿಯಲ್ಲಿ ಇಲ್ಲಿ ನಡೀತಿದೆ. ಶಿಕ್ಷಕರು ಮತ್ತು ನಿಯೋಜಿತ ಸಿಬ್ಬಂದಿಗೆ ಸೂಚನೆಗಳು ಏನಂದರೆ, ವಿಜ್ಞಾನ ವಿಷಯದ ಶಿಕ್ಷಕರು ಅಥವಾ ಸಂಬಂಧಿಕರು ಪರೀಕ್ಷೆಗೆ ಹಾಜರಾಗದಿದ್ದರೆ ಅವರನ್ನು ನಿರೀಕ್ಷಕರಾಗಿ ನಿಯೋಜಿಸಲಾಗುವುದಿಲ್ಲ. ಮುಖ್ಯ ಅಧೀಕ್ಷಕರಿಗೆ ಮಾತ್ರ ಬೇಸಿಕ್ ಶರ್ಟ್ ಬಳಕೆಗೆ ಅನುಮತಿ ಇದೆ. ಇಲ್ಲಿ ವಿದ್ಯಾರ್ಥಿಗಳ ಸೂಚನೆ: admit card, photo ID, Aadhaar card, PAN card ಮತ್ತು ಬ್ಲೂ ಬ್ಲ್ಯಾಕ್ ಬಾಲ್ ನಿಯೋಜಿಸಲಾಗುವುದಿಲ್ಲ. ಮುಖ್ಯ ಅಧೀಕ್ಷಕರಿಗೆ ಮಾತ್ರ ಬೇಸಿಕ್ ಶರ್ಟ್. ಇಲ್ಲಿ ವಿದ್ಯಾರ್ಥಿಗಳ ಸೂಚನೆಗಳೇನಪ್ಪ ಅಂದರೆ, admit card, photo, Aadhaar card ಮತ್ತು ಬ್ಲೂ ಬ್ಲಾಕ್ ಬಾಲ್ ಪೆನ್ ಕಡ್ಡಾಯ ಇರುತ್ತೆ. ನಕಲಿ ಅನಿಯಮಿತ ಚಟುವಟಿಕೆ ಕಂಡು ಬಂದರೆ ಪರೀಕ್ಷೆ ರದ್ದು ಮಾಡಲಾಗ್ತದೆ, ನೆನ್ಪಿಟ್ಕೊಳ್ಳಿ. ಇಷ್ಟು ನಿಯಮಿತವಾದಂತಹ ರೂಲ್ಸ್ಗಳು ಈ CET ಪರೀಕ್ಷೆಗೆ ತಂದಿದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ.